ಹಲೋ ಸ್ನೇಹಿತರೆ, SPARDHA JNANA YouTube ಚಾನೆಲ್ಗೆ ಸ್ವಾಗತ. ಎರಡನೇ ಪಾಣಿಪತ್ ಯುದ್ಧ. ಎರಡನೇ ಪಾಣಿಪತ್ ಯುದ್ಧವು ಭಾರತದ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದ ಮತ್ತು ತೀವ್ರವಾದ ಯುದ್ಧಗಳಲ್ಲಿ ಒಂದಾಗಿದೆ. ಈ ಯುದ್ಧವು ಒಂದು ಸಾವಿರ ಐನೂರ ಐವತ್ತಾರರ ಅಕ್ಟೋಬರ್ ಐದರಂದು ಪಾಣಿಪತ್ ಎಂಬ ಸ್ಥಳದಲ್ಲಿ ನಡೆದಿದ್ದು, ಮೊಘಲ್ ಸಾಮ್ರಾಜ್ಯ ಪುನಃ ಸ್ಥಾಪನೆಗೊಳ್ಳುವ ಪ್ರಮುಖ ಘಟ್ಟವಾಯಿತು. ಈ ಯುದ್ಧದಲ್ಲಿ ಮೊಘಲ್ ಸಾಮ್ರಾಟ ಅಕ್ಬರ್ನ ಸೇನೆ ಹಾಗೂ ಆಫ್ಘಾನ್ ಶೂರವೀರ ಹೇಮಚಂದ್ರ ಹೇಮು ನಾಯಕತ್ವದ ದಕ್ಷಿಣದ ಅಫ್ಘಾನ್ ಸೇನೆಯ ನಡುವಿನ ಘರ್ಷಣೆ ನಡೆದಿದೆ. ಯುದ್ಧದ ಹಿನ್ನೆಲೆ. ಬಾಬರ್ ಒಂದು ಸಾವಿರ ಐನೂರ ಇಪ್ಪತ್ತಾರರಲ್ಲಿ ಮೊದಲ ಪಾಣಿಪತ್ ಯುದ್ಧದಲ್ಲಿ ದೆಹಲಿ ಸುಲ್ತಾನತ್ವವನ್ನು ಸೋಲಿಸಿ ಮೊಘಲ್ ಸಾಮ್ರಾಜ್ಯ ಸ್ಥಾಪಿಸಿದನು. ಆದರೆ ಬಾಬರ್ನ ಮಗ ಹಮಾಯೂನ್ ಅಧಿಕಾರವನ್ನು ಸಮರ್ಥವಾಗಿ ನಿರ್ವಹಿಸಲು ವಿಫಲನಾದನು. ಶೇರ್ ಶಾ ಸೂರಿ ಅವರ ನೇತೃತ್ವದಲ್ಲಿ ಸೂರಿವಂಶವು ಮುಂದೆ ಬಂದು ಮೊಘಲ್ಗಳನ್ನು ತೊಲಗಿಸಿತು. ಹಮಾಯೂನ್ ಪರಾಜಯ ಹೊಂದಿ ಪರದೇಶಕ್ಕೆ ಪಲಾಯನ ಮಾಡಬೇಕಾಯಿತು. ಆದರೆ ಒಂದು ಸಾವಿರ ಐನೂರ ಐವತ್ತೈದರಲ್ಲಿ ಹಮಾಯೂನ್ ಮತ್ತೆ ಭಾರತ ಪ್ರವೇಶಿಸಿ ದೆಹಲಿ ಮೇಲೆ ಮತ್ತೆ ಅಧಿಕಾರ ಸ್ಥಾಪಿಸಿದನು. ಆದರೆ ಬೇಗನೆ ಅವನು ಮೃತನಾದನು. ಈ ಸಂದರ್ಭದಲ್ಲಿ ಅವನ ಪುತ್ರ ಅಕ್ಬರ್ ಕೇವಲ ಹದಿಮೂರು ವರ್ಷದವನು. ಇಂತಹ ಸಮಯದಲ್ಲಿ ಅಕ್ಬರ್ನ ವಿರೋಧಿಯಾಗಿ ಶೇರ್ ಶಾ ಸೂರಿವಂಶದ ಸೈನ್ಯಾಧಿಕಾರಿ ಹೇಮಚಂದ್ರ ಹೇಮು ದೆಹಲಿಯ ಮೇಲೆ ವಿದ್ರೋಹ ನಡೆಸಿದನು. ಹೇಮು ಮತ್ತು ಅಕ್ಬರ್. ಹೇಮು ಎಂಬುವನು ಮೂಲತಃ ಹಿಂದೂ ಧರ್ಮಕ್ಕೆ ಸೇರಿದವನು. ಆದರೆ ಶೇರ್ ಶಾ ಸೂರಿ ಸಾಮ್ರಾಜ್ಯದಲ್ಲಿ ಮುಖ್ಯ ಸೇನಾಧಿಕಾರಿಯಾಗಿ ಶಕ್ತಿ ಹೊಂದಿದ್ದನು. ಶೇರ್ ಶಾ ಸೂರಿಯ ನಂತರದ ಅವ್ಯವಸ್ಥೆಗಳನ್ನು ಕಾಗಿ ಹೇಮು ತನ್ನ ಶಕ್ತಿ ಸಮರ್ಥವಾಗಿ ಬಳಸಿ ದೆಹಲಿ, ಆಗ್ರಾ ಸೇರಿ ಸುಮಾರು ಇಪ್ಪತ್ತೆರಡು ಯುದ್ಧಗಳಲ್ಲಿ ಜಯಗಳಿಸಿ ವಿಕ್ರಮಾದಿತ್ಯ ಎ ಎಂಬ ರಾಜಶೀರ್ಷಿಕೆ ಹೊಂದಿದನು. ಅವನು ದೆಹಲಿಯ ಹಕ್ಕಿಗೆ ಅಪಾಯವೆನಿಸಿ ಅಕ್ಬರ್ನ ಮಾರ್ಗವನ್ನು ಅಡ್ಡಗಟ್ಟಲು ಮುಂದಾದನು. ಯುದ್ಧದ ಆರಂಭ ಮತ್ತು ಪ್ರಗತಿ. ಅಕ್ಬರ್ನ ಪರವಾಗಿ ಬೈರಾಮ್ ಖಾನ್ ಎಂಬ ನಿಷ್ಠಾವಂತ ವಜೀರ್ ಪ್ರಧಾನಿ ಯುದ್ಧದ ನಿಯಂತ್ರಣವನ್ನು ಹಿಡಿದಿದ್ದನು. ಅಕ್ಬರ್ನೇ ಮೊದಲೇ ಯೌವನದಲ್ಲಿದ್ದರೂ ಬೈರಾಮ್ ಖಾನ್ನ ತಂತ್ರ ಮತ್ತು ನಾಯಕತ್ವದಿಂದ ಮೊಘಲ್ ಸೇನೆ ಸಜ್ಜುಗೊಂಡಿತು. ಪಾನಿಪತ್ ಸಮೀಪದ ಸಮತಟದಲ್ಲಿ ನಡೆದ ಈ ಯುದ್ಧವು ತೀವ್ರವಾಗಿತ್ತು. ಯುದ್ಧದ ಆರಂಭದಲ್ಲಿ ಹೇಮುನ ಸೇನೆ ಸ್ಪಷ್ಟವಾಗಿ ಮೇಲುಗೈ ಹೊಂದಿತ್ತು. ಅವನು ತಮ್ಮ ಆನೆ ಮೇಲೆ ಕುಳಿತಂತೆ ಎಲ್ಲೆಡೆ ದಾಳಿ ನಡೆಸುತ್ತಲೇ ಇದ್ದನು. ಆದರೆ ಒಂದು ಕ್ಷಣದಲ್ಲಿ ಹೇಮುನ ಕಣ್ಣಿಗೆ ಬಾಣ ತಗಲಿ ಅವನು ಗಂಭೀರ ಗಾಯಗೊಂಡನು. ಆನೆ ತಾನೇ ಸಮರಭೂಮಿಯಿಂದ ಹೊರಡಿದ ಕಾರಣ ಹೇಮುನ ಸೈನ್ಯದಲ್ಲಿ ಗೊಂದಲ ಉಂಟಾಯಿತು. ನಾಯಕನಿಲ್ಲದ ಯುದ್ಧದಲ್ಲಿ ಅವರ ಶಿಸ್ತುಗೈಯದಿದ್ದ ಕಾರಣ ಸೋಲುಂಟಾಯಿತು.
ಹೇಮು ಬಂದಿಯಾಗಿದ್ದು ಮೊಘಲ್ ಸೈನಿಕರು ಅವನನ್ನು ಅಕ್ಬರ್ ಮುಂದೆ ತಂದು ನಿಲ್ಲಿಸಿದರು. ಕೆಲ ದಾಖಲೆಗಳ ಪ್ರಕಾರ ಬೈರಾಮ್ ಖಾನ್ನ ಪ್ರೇರಣೆಯಿಂದ ಅಕ್ಬರ್ ಹೇಮುನ ಶಿರೋಚ್ಛೇದ ಮಾಡಿದನೆಂಬ ಮಾಹಿತಿಯಿದೆ. ಈ ಜಯದೊಂದಿಗೆ ಮೊಘಲ್ಗಳು ದೆಹಲಿಯಲ್ಲಿ ಪುನಃ ಪ್ರಬಲ ಅಧಿಕಾರ ಸ್ಥಾಪಿಸಿದರು. ಪರಿಣಾಮಗಳು: ಒಂದು. ಮೊಘಲ್ ಸಾಮ್ರಾಜ್ಯದ ಪುನರ್ಸ್ಥಾಪನೆ. ಈ ಯುದ್ಧ ಮೊಘಲ್ಗಳಿಗೆ ದೆಹಲಿಯ ಮೇಲೆ ನಿಖರವಾದ ಹಕ್ಕು ಕೊಟ್ಟಿತು. ಎರಡು. ಅಕ್ಬರ್ನ ಸ್ಥಿರತೆ. ಅಕ್ಬರ್ ಬಾಲವಯಸ್ಸಿನಲ್ಲಿ ಇಂತಹ ವಿಜಯವನ್ನು ಕಂಡು ಮುಂದೆ ಭಾರತವನ್ನು ಶಕ್ತಿಶಾಲಿ ಸಾಮ್ರಾಜ್ಯವನ್ನಾಗಿ ರೂಪಿಸಲು ಬಲಿಷ್ಠ ಆಧಾರವಾಯಿತು. ಮೂರು. ಅಫ್ಘಾನ್ ಶಕ್ತಿಯ ಕುಸಿತ. ಸೂರಿವಂಶದ ಪೂರ್ಣ ಅಂತ್ಯವಾಯಿತು ಮತ್ತು ಅಫ್ಘಾನ್ಗಳ ಪ್ರಾಬಲ್ಯ ಕಡಿಮೆಯಾಯಿತು. ಎರಡನೇ ಪಾನಿಪತ್ ಯುದ್ಧವು ಭಾರತ ಇತಿಹಾಸದ ತಿರುವುಬಂಧದ ಯುದ್ಧವಾಗಿದ್ದು, ಇದು ಮೊಘಲ್ ಸಾಮ್ರಾಜ್ಯದ ಸ್ಥಿರತೆಯ ದಾರಿ ಮಾಡಿಕೊಟ್ಟಿತು. ಅಕ್ಬರ್ ತನ್ನ ಶೈಶವದಲ್ಲಿಯೇ ವಿಜಯದೊಂದಿಗೆ ಮುಂದಿನ ದಶಕಗಳಲ್ಲಿ ಸಾಮ್ರಾಜ್ಯವನ್ನು ಸಾಮರಸ್ಯ ಮತ್ತು ನವೋದ್ಯಮದ ಮಾದರಿಯಾಗುವಂತೆ ರೂಪಿಸಿದನು. ಈ ಯುದ್ಧ ಕೇವಲ ಶಕ್ತಿಯ ಹಣಾಹಣಿಯಲ್ಲದೆ ಭವಿಷ್ಯ ಭಾರತವನ್ನು ರೂಪಿಸಿದ ಒಂದು ಮಿಲೆಸ್ಟೋನ್ ಆಗಿತ್ತು.